Kharge जी, मेरे ऊपर गुस्सा मत करिए, मैं तो आपकी उम्र का सम्मान करता हूं, तो निजाम पर करिए, हैदराबाद की निजाम को।
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ದೇಶದಲ್ಲಿ ವಿಧಾನಸಭಾ ಎಲೆಕ್ಷನ್ ಹಾಗೆ ಬೈ ಎಲೆಕ್ಷನ್ ಅಥವಾ ಉಪಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ Yogi Adityanath ಅವರು ಖರ್ಗೆ ಅವರಿಗೆ ಕೊಟ್ಟಂತಹ ಒಂದು ಟಾಂಟ್ ಇದೆಯಲ್ವಾ, ಇದು ಇದೀಗ ಬಹಳ ಚರ್ಚೆಗೆ ಒಳಗಾಗಿದೆ. ಅದೇನು ಅಂತ ಅಂದ್ರೆ, ಮುಸ್ಲಿಮರು ಹಚ್ಚಿದಂತಹ ಬೆಂಕಿಗೆ ಖರ್ಗೆಜಿ ನಿಮ್ಮ ತಾಯಿ ಬಲಿಯಾಗಿದ್ದಾರೆ. ಅವರನ್ನ ಈ ಸಂದರ್ಭದಲ್ಲಿ ನೀವು ಮರ್ತು ಬಿಟ್ಟಿದ್ದೀರಾ? ಮುಸ್ಲಿಮರನ್ನ ಓಲೈಕೆ ಮಾಡಲಿಕ್ಕೆ ಇಂತಹ ಒಂದು ಸತ್ಯವನ್ನ ನೀವು ಮರೆತ್ರಾ ಅಂತ ಕೇಳ್ತಾ ಇದ್ದಾರೆ. ಅಷ್ಟಕ್ಕೂ Yogi Adityanath ಹೇಳಿದ್ದೇನು? Mallikarjuna Kharge ಅವರ ತಾಯಿ ಅದ್ಯಾವ ಬೆಂಕಿಯಲ್ಲಿ ಬಿದ್ದು ಸತ್ ಹೋದ್ರು? Yogi Adityanath ಇಷ್ಟೊಂದು ಕೆರಳಿ ಕೆಂಡವಾಗ್ಲಿಕ್ಕೆ ಖರ್ಗೆಯವರು ಹೇಳಿದಂತಹ ಆ ಮಾತು ಅಂದ್ರೆ ಯಾವ ಮಾತು ಕಾರಣವಾಯಿತು? ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಎಲೆಕ್ಷನ್ ನಡೀತಾ ಇರುವಂತಹ ಸಂದರ್ಭದಲ್ಲಿಯೇ ಎಐಸಿಸಿ ಅಧ್ಯಕ್ಷ Mallikarjuna Kharge ಮತ್ತು ಉತ್ತರ ಪ್ರದೇಶ ಮುಖ್ಯಮಂತ್ರಿ Yogi Adityanath ನಡುವಿನ ವಾಕ್ಸಮರ ತಾರಕಕ್ಕೇರಿದೆ. ತಮ್ಮನ್ನ ಭಯೋತ್ಪಾದಕ ಅಂತ ಕರೆದಿದ್ದಂತಹ ಖರ್ಗೆಯವರಿಗೆ ತಿರುಗೇಟು ಕೊಟ್ಟಿರುವಂತಹ ಯೋಗಿ, ಓಲೈಕೆಗೆ ಬಿದ್ದು ಮುಸ್ಲಿಮರ ಅಗ್ನಿ ಜ್ವಾಲೆಗೆ ಬಲಿಯಾದ ನಿಮ್ಮ ತಾಯಿಯ ತ್ಯಾಗವನ್ನೇ ಮರೆತಿದ್ದೀರಾ ಅಂತ ಖಡಕ್ ಆಗಿ ಪ್ರಶ್ನೆ ಕೊಟ್ಟಿದ್ದಾರೆ. ಇನ್ನು ಅಷ್ಟಕ್ಕೂ ಕೂಡ Mallikarjuna Kharge ಅವರು ಏನ್ ಅಂದಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಉತ್ತರ ಪ್ರದೇಶ ಮುಖ್ಯಮಂತ್ರಿ Yogi Adityanath ಅವರನ್ನ ಭಯೋತ್ಪಾದಕರಿಗೆ ಹೋಲಿಸಿ Congress ಅಧ್ಯಕ್ಷ Mallikarjuna Kharge ಹೊಸ ವಿವಾದವನ್ನ ಸೃಷ್ಟಿಸಿದ್ದಾರೆ. ಜಾರ್ಖಂಡ್ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪಲಮುವಿನಲ್ಲಿ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಖರ್ಗೆ, ಒಡೆದ್ರೆ ಕತ್ತರಿಸ್ತೇವೆ ಅಂತ ಜನರಿಗೆ ಹೇಳ್ತಾರೆ. ಇದು ಪುಣ್ಯಾತ್ಮನ ಕೆಲಸವೇ? ಒಬ್ಬ ಭಯೋತ್ಪಾದಕ ಮಾತ್ರ ಈ ರೀತಿ ಹೇಳಿಕೆ ನೀಡಲಿಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ.
वो आए, कौन एक साधु के भेष में रहते हैं, लेकिन अच्छे पॉलिटिशियंस बन गए हैं, चीफ मिनिस्टर भी बने हैं और उनका गेरुआ कपड़े पहनते हैं और सर पे बाल भी नहीं रखते। तो ऐसे एक नेता है जो BJP ने पैदा किए।
उसकी पवित्रता क्या रही? एक तरफ गेरुआ कपड़े डालते हो, जज साहब आपको पूछ रहा हूं, हाँ? एक तरफ गेरुआ कपड़े डालते हो, दूसरों को उपदेश करते हो, बटेंगे तो कटेंगे बोलते हो, और ये क्यों डाले? अरे आपका काम तो है सबको जोड़ना, सबसे प्रेम से बात करना, सबको एक रखना।
Congress ಹಿಂದುಳಿದ ಸಮುದಾಯಗಳನ್ನ ಒಡಿಲಿಕ್ಕೆ ಪಿತೂರಿ ಮಾಡ್ತಾ ಇದೆ, ಇಬ್ಬಾಗ ಮಾಡಿದ್ರೆ ಕತ್ತರಿಸ್ತೇವೆ ಅಂತ ಸಿಎಂ ಯೋಗಿ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ಪ್ರತಿಯಾಗಿ Mallikarjuna Kharge ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು BJP ಮುಖ್ಯಮಂತ್ರಿ ಮಠಕ್ಕೆ ಆಡಳಿತಾಧಿಕಾರಿಯಾಗಿದ್ದಾಗ ಒಡೆದು ಒಡೆಯುವ ಬಗ್ಗೆ ಮಾತನಾಡ್ತಾರೆ. ಸಂತನಿಗೆ ಈ ರೀತಿ ಮಾತನಾಡೋದು ಸೂಕ್ತವೇ? ಮಠದ ಮುಖ್ಯಸ್ಥ ಯೋಗಿ ಕೇಸರಿ ಬಟ್ಟೆ ತೊಟ್ಟರು ಕೂಡ ಬಾಯಲ್ಲಿ ರಾಮ, ಪಕ್ಕದಲ್ಲಿ ಚಾಕು ಅಂತ ನಂಬ್ತಾರೆ ಅಂತ ಖರ್ಗೆ ಹೇಳಿದ್ರು. Congress ನಾಯಕ ಅಸ್ಸಾಂ ಸಿಎಂ ಹಿಮಂತ ಬಿಸ್ವಾ ಶರ್ಮಾ ಅವರನ್ನ ಗುರಿಯಾಗಿಸಿ ಅಸ್ಸಾಂ ಮುಖ್ಯಮಂತ್ರಿ ಇಲ್ಲಿಗೆ ಬಂದಿದ್ರು. ಅವರು ನಮ್ಮ ಕಾರ್ಯಕರ್ತರಿಗೆ ಬೆದರಿಕೆಯನ್ನ ಹಾಕಿದ್ರು ಮತ್ತು ಬೆದರಿಸಿದ್ರು, ಆದ್ರೆ ನಾವು ಹೆದರೋದಿಲ್ಲ ಅಂತ ತಿರುಗೇಟನ್ನ ಕೂಡ ಕೊಟ್ಟಿದ್ದಾರೆ.
औरतों का कोई महत्व ही नहीं है। यहां तक कि रिसेंटली अमेरिका का इलेक्शन देखे होंगे आप, आज तक इतने प्रोग्रेसिव स्टेट समझा जाता है, रिच स्टेट समझा जाता है, डेमोक्रेटिक स्टेट समझा जाता है, आज तक कोई महिला वहां पर प्रेसिडेंट नहीं बनी।
ಇದರಿಂದ ಕೆರಳಿ ಕೆಂಡವಾಗಿರುವಂತಹ Yogi Adityanath ಅವರು ಖರ್ಗೆ ಅವರ ಮನೆಯನ್ನ ರಜಾಕಾರರು ಸುಟ್ಟು ಹಾಕಿದ್ರು. ಆದ್ರೆ ಮುಸ್ಲಿಂ ಮತದಾರರ ತುಷ್ಟೀಕರಣಕ್ಕಾಗಿ ಅವರು ಇವತ್ತು ಆ ವಿಚಾರದ ಬಗ್ಗೆ ಮಾತೆತ್ತಾ ಇಲ್ಲ. ಹೀಗಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ವೇದಿಕೆ ಮೇಲೆಯೇ ಆರ್ಭಟಿಸಿದ್ದಾರೆ.
जिस हैदराबाद के निजाम के रजाकारों ने आपके गांव को जलाया था, हिंदुओं की निर्मम हत्या की थी, आपकी पूज्य माता को, आपकी बहन को, आपके परिवार के सदस्यों को जलाया था, इस सच्चाई को देश और दुनिया के सामने रखिए कि जब भी बटेंगे तो इसी प्रकार से निर्ममता से कटेंगे।
ಇನ್ನು ನಿನ್ನೆ ಮಹಾರಾಷ್ಟ್ರ BJP ಚುನಾವಣಾ ಸಭೆಯಲ್ಲಿ ಯೋಗಿ ಅವರು ಮಾತನಾಡಿದ್ರು. ಕಳೆದ 3 ದಿನಗಳಿಂದ ನಾನು ಖರ್ಗೆ ಹೇಳಿಕೆಯನ್ನ ಕೇಳ್ತಾ ಇದ್ದೇನೆ. ನಾನು ಯೋಗಿ ಮತ್ತು ನನಗೆ ರಾಷ್ಟ್ರ ಮೊದಲು, ಆದರೆ ಖರ್ಗೆ ಅವರಿಗೆ ತುಷ್ಟೀಕರಣ ರಾಜಕೀಯ ಮೊದಲು ಅಂತ ಹೇಳಿದ್ದಾರೆ. ತಮ್ಮ ಮಾತಿಗೆ ಖರ್ಗೆ ಹಿನ್ನೆಲೆಯ ಉದಾಹರಣೆ ನೀಡಿದ ಅವರು, ಖರ್ಗೆಯವರ ಹುಟ್ಟೂರಾದ ವಾರ್ವಾಟಿ ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಗ್ರಾಮ ಈ ಹಿಂದೆ ಹೈದರಾಬಾದ್ನ ನಿಜಾಮರ ಆಳ್ವಿಕೆಗೆ ಒಳಪಟ್ಟಿತ್ತು. ಆ ಸಮಯದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವು ರಾಷ್ಟ್ರವನ್ನ ವಿಭಜಿಸಲಿಕ್ಕೆ ಮುಸ್ಲಿಂ ಲೀಗ್ ಅನ್ನ ಪ್ರೋತ್ಸಾಹಿಸಿತು ಮತ್ತು ಇದಕ್ಕೆ Congress ನಾಯಕತ್ವವು ಶರಣಾಯಿತು. ಆಗ ಸ್ವಾತಂತ್ರ್ಯ ಘೋಷಣೆ ಆದ್ರೆ ತನ್ನ ಅಧಿಕಾರ ಹೋಗಿ ಬಿಡ್ತದೆ ಅಂತ ಭಯಪಟ್ಟ ಹೈದರಾಬಾದ್ ನಿಜಾಮ ವ್ಯಾಪಕ ಹಿಂಸಾಚಾರಕ್ಕೆ ಆದೇಶಿಸಿದ. ಈ ವೇಳೆ ಖರ್ಗೆ ಅವರ ಗ್ರಾಮವು ಹಿಂಸೆಯನ್ನು ಅನುಭವಿಸಿತು. ರಜಾಕಾರರು, ನಿಜಾಮನ ಬಂಟರು ಗ್ರಾಮವನ್ನೇ ಸುಟ್ಟು ಹಾಕಿದ್ರು. ಖರ್ಗೆ ಅವರ ತಾಯಿ, ತಂಗಿ ಹಾಗೂ ಕುಟುಂಬವನ್ನ ಸುಟ್ಟು ಹಾಕಲಾಯಿತು ಅಂತ ಹೇಳಿದ್ದಾರೆ. ಆದ್ರೆ ಖರ್ಗೆ ಇವತ್ತು ಆ ಸತ್ಯವನ್ನ ಒಪ್ಪಿಕೊಳ್ಳಲ್ಲ. ಯಾಕಂತಂದ್ರೆ ಅವರು ಅದನ್ನ ಹೇಳಿದ್ರೆ ಮುಸ್ಲಿಂ ಮತ ತಮ್ಮಿಂದ ದೂರ ಆಗ್ತವೆ ಅಂತ ಅವರಿಗೆ ತಿಳಿದಿದೆ. ಅವರು ಮತಕ್ಕಾಗಿ ತಮ್ಮ ಕುಟುಂಬದ ತ್ಯಾಗವನ್ನ ಮರ್ತಿದ್ದಾರೆ ಅಂತ ಹೇಳಿದ್ದಾರೆ.
श्री Mallikarjuna Kharge जी अनावश्यक रूप से मेरे ऊपर लाल पीले हो रहे हैं, गुस्से में हैं। खड़गे जी, मेरे ऊपर गुस्सा मत करिए, मैं तो आपकी उम्र का सम्मान करता हूं। आपको गुस्सा करना है तो निजाम पर करिए, हैदराबाद के निजाम को।
ಇನ್ನು ಈ ವಿಷಯದ ಕುರಿತು Yogi Adityanath ಆರ್ಭಟಿಸಿರೋದಲ್ಲದೆ ಹಿಮಂತ ಬಿಸ್ವಾ ಶರ್ಮಾ ಕೂಡ ಇದರ ಬಗ್ಗೆ ಕಿಡಿಕಾರಿದ್ದಾರೆ. ಇನ್ನು ಖರ್ಗೆ ಅವರ ಮಾತಿಗೆ ಕೋಪಗೊಂಡಿರುವಂತಹ ರಾಮಭದ್ರಾಚಾರ್ಯರು ಕೂಡ ಖರ್ಗೆಜಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಭಗವ ಅಂದ್ರೆ ಕೇಸರಿ ಅಂತಂದ್ರೆ ಭಗವಂತನ ಬಣ್ಣ, ಕೇಸರಿ ಧರಿಸಿದವರು ರಾಜಕೀಯದಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಧಾರ್ಮಿಕ ನಾಯಕ ಜಗದ್ಗುರು ರಾಮಭದ್ರಾಚಾರ್ಯ ಅವರು ಹೇಳಿದ್ದಾರೆ. ಇನ್ನು Yogi Adityanath ಉದ್ದೇಶಿಸಿ ಕೇಸರಿ ತೊಟ್ಟವರು ರಾಜಕೀಯ ನಡೆಸಬೇಕೆ ಅಂತ ಹೇಳಿಕೆ ನೀಡಿದ್ದಂತಹ Congress ಅಧ್ಯಕ್ಷ Mallikarjuna Kharge ವಿರುದ್ಧ ರಾಮಭದ್ರಾಚಾರ್ಯ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಶಿವಾಜಿ ಮಹಾರಾಜ ಭಗವಧ್ವಜವನ್ನ ಹಾರಿಸಿ ಇಡೀ ದೇಶವನ್ನೇ ಒಗ್ಗೂಡಿಸಿದ್ರು. ಇದೀಗ ಸೂಟು ಬೂಟು ದಾರಿಗಳ ಬದಲಾಗಿ ಕೇಸರಿ ತೊಟ್ಟವರು ರಾಜಕೀಯ ನಡೆಸಬೇಕಾಗಿದೆ ಅಂತ ಅಂದ್ರು. ಯೋಗಿ ಅವರ ಬಟೇಂಗೆ ತೋ ಕಟೇಂಗ, ಒಂದಾಗಿ ಇರದಿದ್ರೆ ಛಿದ್ರವಾಗ್ತೇವೆ ಎಂಬ ಹೇಳಿಕೆಗೆ ಅವರು ಸಹಮತವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ Congress ನವರು ಬಾಯನ್ನ ಹರಿಬಿಡೋದ್ರಲ್ಲಿ ಎಕ್ಸ್ಪರ್ಟ್ಗಳು ಅಂತ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಜಮೀರ್ ಕೂಡ ಕಾಲ ಅಂದ್ರೆ ಕರಿಯ ಅಂತೆಲ್ಲ ಹೇಳ್ಕೊಂಡು ಕುಮಾರಸ್ವಾಮಿ ಅವರಿಗೆ ಜನಾಂಗೀಯ ನಿಂದನೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಜನರು ಆಕ್ರೋಶಗೊಂಡಿದ್ದಾರೆ. ಈ ಕಡೆಯಿಂದ ಕೇಸರಿ ತೊಟ್ಟವರು ಭಯೋತ್ಪಾದಕರು ಹಾಗೆ ಹೀಗೆ ಏನೇನೋ ಹೇಳೋದ್ರ ಮೂಲಕ Mallikarjuna Kharge ಅವರು ಬೇಡದೇ ಇರುವಂತಹ ವಿವಾದವನ್ನ ಮೈಮೇಲೆ ಎಳೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಅನಿಸ್ತಾ ಇದೆ.
श्री Mallikarjuna Kharge जी की बात को देख करके वे मुझ पे बहुत नाराज हो रहे हैं।
वे लाल पीले बनने जा रहे हैं मुझ पर कि मैं इस प्रकार की भाषा का प्रयोग क्यों कर रहा हूं। खड़गे जी, मैं एक योगी हूं और एक योगी के लिए देश पहले होता है, राजनीतिक स्वार्थ बाद में। यही अंतर है एक योगी में और आप में कि मेरे लिए देश पहले है, क्योंकि मेरे नेता मोदी जी ने हमें यही बताया है कि पहले हर काम देश के नाम। लेकिन आपके लिए Congress की तुष्टीकरण की नीति पहले है।